ಟೇಕಲ್ ರೈಲ್ವೆ ಪ್ಲಾಟ್ಫಾರಂಗೆ ಕಾರು ನುಗ್ಗಿಸಿ ಅವಾಂತರ ಸೃಷ್ಟಿಸಿದ ವ್ಯಕ್ತಿ. ಅವಾಂತರ ಸೃಷ್ಟಿಸಿದ ಕಾರು ಮಾಲೀಕ ರಾಕೇಶ್ ರೈಲ್ವೆ ಪೊಲೀಸರ ವಶಕ್ಕೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಟೇಲ್ ಟೇಕಲ್ ರೈಲ್ವೆ ನಿಲ್ದಾಣದಲ್ಲಿ ತಡರಾತ್ರಿ ಘಟನೆ. ಕುಡಿದ ಮತ್ತಿನಲ್ಲಿ ತಡರಾತ್ರಿ ರೈಲ್ವೆ ನಿಲ್ದಾಣಕ್ಕೆ ಕಾರು ನುಗ್ಗಿಸಿದ ವ್ಯಕ್ತಿ. ರೈಲ್ವೆ ಪ್ಲಾಟ್ಫಾರಂ ಮೇಲಿಂದ ರೈಲ್ವೆ ಹಳಿಗಳ ಮೇಲೆ ಅಪ್ಪಳಿಸಿದ ಕಾರು. ಜೆಸಿಬಿ ಸಹಾಯದಿಂದ ಕಾರು ತೆರವುಗೊಳಿಸಿದ ರೈಲ್ವೆ ಪೊಲೀಸರು. ಅವಾಂತರ ಸೃಷ್ಟಿಸಿದ ಕಾರು ಮಾಲೀಕ ರಾಕೇಶ್ ರೈಲ್ವೆ ಪೊಲೀಸರ ವಶಕ್ಕೆ. ದೇವನಗುಂದಿ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.